ನೋಡಿ, ಈ ಹೊಸ ವಕ್ಫ್ ತಿದ್ದುಪಡಿ ಕಾಯ್ದೆಯಲ್ಲಿ ಏನಿದೆ, ಆ ಕಾಯ್ದೆಯ ಒಳಗೆ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ನೋಡಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದ NDA ಸರ್ಕಾರ ಈಗ ವಕ್ಫ್ ಕಾಯ್ದೆಗೆ ತಿದ್ದುಪಡಿಯನ್ನ ಮಾಡ್ತಾ ಇದೆ. ಅದಕ್ಕೋಸ್ಕರ ಈ ಚಳಿಗಾಲದ ಲೋಕಸಭೆಯ ಅಧಿವೇಶನದಲ್ಲಿ ಮಂಡನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ವಕ್ಫ್ ತಿದ್ದುಪಡಿ ಕಾಯ್ದೆಯಲ್ಲಿ ಏನೆಲ್ಲ ಬದಲಾವಣೆಗಳನ್ನ ತರ್ತಾ ಇದ್ದಾರೆ, ಯಾವ ರೀತಿಯ ಬದಲಾವಣೆಗಳಾಗುತ್ತೆ, ಈ ಕಾಯ್ದೆಯ ಉದ್ದೇಶ ಏನು, ಯಾವ ಕಾರಣಕ್ಕಾಗಿ ಈ ಕಾಯ್ದೆಯನ್ನು ಈಗ ತಿದ್ದುಪಡಿ ಮಾಡಲಾಗ್ತಿದೆ, ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ವಕ್ಫ್ ಕಾಯ್ದೆ ಬಹಳ ಚರ್ಚೆಯ ಕೇಂದ್ರ ಬಿಂದು ಆಗಿದೆ. ಅದರಲ್ಲೂ ನರೇಂದ್ರ ಮೋದಿಯವರ ಸರ್ಕಾರ ಯಾವಾಗ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೆ ತರಲಿಕ್ಕೆ ಮುಂದಾಗಿದೆ, ಇದೇ ಅಧಿವೇಶನದಲ್ಲೇ ಮಂಡನೆ ಮಾಡ್ತಾ ಇದ್ದಾರೆ ಅನ್ನೋದು ಖಾತ್ರಿ ಆಯ್ತು. ಒಂದ್ ಕಡೆ ಮುಸ್ಲಿಂ ಲಾ ಬೋರ್ಡ್ ಅವರು ವಿರೋಧ ಮಾಡ್ತಾ ಇದ್ದಾರೆ, ಖಂಡನೆ ಮಾಡ್ತಾ ಇದ್ದಾರೆ, ನಾವು ಒಪ್ಪೋದಿಲ್ಲ ಅದನ್ನ ಅಂತ ಹೇಳ್ತಿದ್ದಾರೆ. ಇನ್ನೊಂದ್ ಕಡೆ ಕಾಂಗ್ರೆಸ್ ಕೂಡ ವಿರೋಧ ಮಾಡ್ತಾ ಇದೆ. ಹೀಗಿರುವಾಗ ಅಂಥದ್ದೇನಿದೆ ಈ ಕಾಯ್ದೆಯಲ್ಲಿ, ಅದನ್ನೇ ಹೇಳಲಿಕ್ಕೆ ಬಂದಿದ್ದೀನಿ ನಾನು. ನೋಡಿ, ಮೊಟ್ಟ ಮೊದಲನೇದಾಗಿ ಈ ವಕ್ಫ್ ತಿದ್ದುಪಡಿ ಕಾಯ್ದೆಯ ಹೆಸರೇ ಬದಲಾಗುತ್ತೆ. ಹೆಸರಿನಿಂದ ಆರಂಭ ಆಗುತ್ತೆ ನಿಮಗೆ ಬದಲಾವಣೆ. ನಂಬರ್ 1 ನೇಮ್ ಚೇಂಜ್ ಏನು? United Waqf Management Empowerment Efficiency and Development Act and Development Amendment Act ಅಂತ ಆಗುತ್ತೆ. ಅಂದ್ರೆ ತಿದ್ದುಪಡಿ ಕಾಯ್ದೆ, ಈಗ ತಿದ್ದುಪಡಿ ಆಗ್ತಾ ಇದೆ ಅಂತ ಹೇಳಿ ಈ ಒಂದು ಕಾಯ್ದೆಯ ಹೆಸರು ಬದಲಾವಣೆ ಆಗುತ್ತೆ. ಈ ವಕ್ಫ್ ಆಸ್ತಿ ಅಂದ್ರೆ ಏನು? ಧಾರ್ಮಿಕ ಕಾರ್ಯಕ್ಕಾಗಿ, ಸಮಾಜ ಸೇವೆಗಾಗಿ ದಾನವಾಗಿ, ಅಲ್ಲಾಹನ ಹೆಸರಿನಲ್ಲಿ ದಾನವಾಗಿ ಕೊಟ್ಟಂತ ಭೂಮಿ ಅಂತ ಹೇಳಿ ವಕ್ಫ್ ಅವರು ಕ್ಲೈಮ್ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿರಲಿ, ನಮ್ಮ ದೇಶದಲ್ಲಿ ಅತಿ ದೊಡ್ಡ ಭೂಮಾಲೀಕರ ಪೈಕಿ ಮೂರನೇ ಸ್ಥಾನ ವಕ್ಫ್ಗೆ ಇದೆ. ನೀವು ಲೆಕ್ಕ ಹಾಕಿ ನೋಡಿ, ಡಿಫೆನ್ಸ್ ಹಾಗೂ ರೈಲ್ವೆ ಅಂದ್ರೆ ರಕ್ಷಣಾ ಇಲಾಖೆಯಲ್ಲಿ ಅತಿ ಹೆಚ್ಚು ಭೂಮಿ ಇದೆ ನಮ್ಮ ದೇಶದಲ್ಲಿ. ಅದಾದ ನಂತರ ರೈಲ್ವೆ ಇಲಾಖೆಯ ಬಳಿ ಅತಿ ಹೆಚ್ಚು ಭೂಮಿ ಇದೆ. ಅದಾದ ನಂತರ ಮೂರನೇ ಸ್ಥಾನದಲ್ಲಿ ವಕ್ಫ್ ಬೋರ್ಡ್ ಇದೆ. ವಕ್ಫ್ ಪ್ರಾಪರ್ಟಿ ಎಷ್ಟಿದೆ ಅಂದ್ರೆ ನಿಮಗೆ ನಾನು ಅಂಕಿ ಅಂಶಗಳ ಸಹಿತ ಹೇಳ್ತೇನೆ. ಯಾವ ಕಾರಣಕ್ಕಾಗಿ ಈ ತಿದ್ದುಪಡಿ ಬಿಲ್ ತರ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಲ್ಲ. 9.4 ಲಕ್ಷ ಎಕರೆ ಭೂಮಿ ವಕ್ಫ್ ಬೋರ್ಡ್ನ ವಶದಲ್ಲಿದೆ. ಎಷ್ಟು? 9.4 ಲ್ಯಾಕ್ ಎಕರೆಸ್. ನೀವು ಲೆಕ್ಕ ಹಾಕೊಳ್ಳಿ ಅಲ್ಲಿಗೆ ಎಷ್ಟಾಗ್ಬೋದು ಅಂತ ಹೇಳಿ. ಇದರಲ್ಲಿ ನಿಮಗೆ ಸ್ಥಿರಾಸ್ತಿನ ಹೇಳ್ತಾ ಇಲ್ಲ, ಸ್ಥಿರಾಸ್ತಿ ಎಷ್ಟಿದೆ ಅಂದ್ರೆ 8.7 ಲಕ್ಷ ಎಕರೆ ಸ್ಥಿರಾಸ್ತಿ ಇದೆ.
ನೋಡಿ, ನೀವು ಲೆಕ್ಕ ಹಾಕಿ ಅಲ್ಲಿಗೆ ಎಷ್ಟರ ಮಟ್ಟಿಗೆ ಶ್ರೀಮಂತ ಸಂಸ್ಥೆ ಇದು ಅನ್ನೋದನ್ನ ನೀವು ಲೆಕ್ಕ ಹಾಕೊಳ್ಳಿ. ಈಗ ಈ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರುವಂತ ಅನಿವಾರ್ಯತೆ ಯಾಕೆ ಬಂದಿದೆ ಹಾಗಾದ್ರೆ? ಇಷ್ಟು ಶ್ರೀಮಂತ ಸಂಸ್ಥೆ, ಹೌದಾ? ಹೀಗಿರುವಾಗ ಅವ್ರದ್ದೇ ಆದ ಬೋರ್ಡ್ ಇದೆ, ಅವ್ರದ್ದೇ ಆದ ಕಾನೂನಿದೆ, ಅದಕ್ಕೆ ಈಗ ತಿದ್ದುಪಡಿ ತರಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಏನು ಬಂದಿದೆ ಅದನ್ನು ಹೇಳ್ತೀನಿ ಕೇಳಿ. ಈಗ ಏನೇನು ಲೋಪದೋಷಗಳಿವೆ ನಾ ಹೇಳಿದೆ. ಈಗ ಅಲ್ಲಾಹನ ಹೆಸರಲ್ಲಿ ಭೂಮಿಯನ್ನ ದಾನ ಕೊಟ್ಟದ್ದು ಅಂತ ಹೇಳಿ ವಕ್ಫು ಅದನ್ನ ಕ್ಲೈಮ್ ಮಾಡುತ್ತೆ. ಇಷ್ಟೆಲ್ಲ ಭೂಮಿ ಇದೆಯಲ್ಲ, ಇದನ್ನ ಮ್ಯಾನೇಜ್ ಮಾಡಲಿಕ್ಕೆ ವಕ್ಫ್ ಕಡೆಯಿಂದ ಮುತಾವಲಿಗಳು ಅಂತ ಹೇಳಿ ಇರ್ತಾರೆ. ಅಂದ್ರೆ ಮ್ಯಾನೇಜರ್ ಅವರು, ಮುತಾವಲಿಗಳು ಅಂತಲೇ ಅವರು ಇದನ್ನ ಮ್ಯಾನೇಜ್ ಮಾಡೋದು ವಕ್ಫ್ ಆಸ್ತಿಯನ್ನ. ಹಾಗೆ ವಕ್ಫ್ಗೆ ಆಸ್ತಿ ಕೊಟ್ಟೋರಿದಾರಲ್ಲ, ದಾನವಾಗಿ ಕೊಟ್ಟೋರಿದಾರಲ್ಲ, ಅವ್ರನ್ನ ವಾಕಿಫ್ ಅಂತ ಕರೀತಾರೆ. ವಾಕಿಫ್ಗಳು ಕೊಟ್ಟಂತ ಆಸ್ತಿಯನ್ನ ಮುತಾವಲಿಗಳು ಮ್ಯಾನೇಜ್ ಮಾಡ್ತಾರೆ. ಹಾಗೆ ಮ್ಯಾನೇಜ್ ಮಾಡುವಲ್ಲಿ ಆಗಿರುವ ಎಡವಟ್ಟುಗಳೇ, ಆಗಿರುವ ತಪ್ಪುಗಳೇ, ಆಗಿರುವ ಲೋಪಗಳೇ ಇವತ್ತು ಈ ವಕ್ಫ್ ಕಾಯ್ದೆಯನ್ನ, ಈ ತಿದ್ದುಪಡಿ ಕಾಯ್ದೆಯನ್ನ ತರುವಂತಹ ಅನಿವಾರ್ಯತೆಯನ್ನ ಸೃಷ್ಟಿಸಿವೆ. ವಕ್ಫ್ ಬಗ್ಗೆ ಮುಸ್ಲಿಂ ಲಾ ಬೋರ್ಡ್ನ ರೂಲ್ಗಳೇನಿದೆ ಅದೇ ಹೇಳೋ ಪ್ರಕಾರ ಅದೇನು ಹೇಳುತ್ತೆ ಅಂದ್ರೆ, ವಕ್ಫ್ ಆಸ್ತಿಯನ್ನ ಮಾರೋ ಹಾಗಿಲ್ಲ, ಅದನ್ನ ಆಲ್ಟರ್ ಮಾಡೋ ಹಾಗಿಲ್ಲ, ಅಂದ್ರೆ ಯಾವುದೇ ರೀತಿಯಲ್ಲೂ ಅದನ್ನ ಬದಲಾಯಿಸೋ ಹಾಗಿಲ್ಲ ಅಂತ ಹೇಳಿ ಆ ಕಾನೂನು ಸ್ಪಷ್ಟವಾಗಿ ಹೇಳುತ್ತೆ. ಮತ್ತೆ ಯಾರು ಈ ವಕ್ಫ್ಗೆ ಆಸ್ತಿ ಕೊಡ್ತಾರಲ್ಲ, ವಾಕಿಫ್ಗಳು ಅಂತ ಹೇಳಿದ್ನಲ್ಲ, ಅವ್ರು ಒಂದ್ಸತಿ ಕೊಟ್ಟ ಮೇಲೆ ಮತ್ತೆ ಅದ್ರ ಕಡೆ ತಿರ್ಗಿ ನೋಡಬಾರ್ದು, ಅವರಿಗೆ ಅದ್ರ ಬಗ್ಗೆ ಯಾವುದೇ ಆಸಕ್ತಿ ಇರಬಾರ್ದು. ಕೊಟ್ಟ ಮೇಲೆ ಮುಗೀತು, ಅದು ನಂದಲ್ಲ ಅನ್ನುವಂಥ ವೈರಾಗ್ಯ ಭಾವವನ್ನು ಅವ್ರು ಹೊಂದಿರಬೇಕು. ಹಂಗಿದ್ರೆ ಮಾತ್ರ ಕೊಡಬೇಕು. ಮತ್ತೆ ಆ ವಕ್ಫಲ್ಲೂ ಕೂಡ, ಆಸ್ತಿಯಲ್ಲೂ ಕೂಡ ಮೂರು ಬೇರೆ ಬೇರೆ ರೀತಿಯ ವಿಭಾಗಗಳಿದೆ. ಯಾವುದು? ಒಂದು ಪಬ್ಲಿಕ್ ವಕ್ಫ್, ಮತ್ತೊಂದು ಕ್ವಾಸಿ ಪಬ್ಲಿಕ್ ವಕ್ಫ್, ಮತ್ತೊಂದು ಪ್ರೈವೇಟ್ ವಕ್ಫ್. ಇದರಲ್ಲಿ ಈಗ ಮಸೀದಿಗಳನ್ನ ಕಟ್ಕೊಂಡಿರೋರು ಇದ್ದಾರೆ, ಕೃಷಿ ಭೂಮಿಯಾಗಿದೆ ಇನ್ನು ಎಷ್ಟೋ ಕಡೆ ಅವ್ರು ಹೇಳುವ ಪ್ರಕಾರ, ಕೆಲವು ಕಡೆ ಅಂಗಡಿಗಳನ್ನ ಮಾಡಿ ಬಾಡಿಗೆಗೂ ಕೊಟ್ಟಿರುವಂಥದ್ದಿದೆ. ಈ ರೀತಿಯಾಗಿ ವಕ್ಫ್ ಆಸ್ತಿ ಈಗ ಬಳಕೆ ಆಗ್ತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾದ್ರೆ ಇದ್ರ ಬಗ್ಗೆ ಯಾರಾದರೂ ಪರಿಶೀಲನೆ ಮಾಡಿದಾರಾ? ಯಾರಾದರೂ ಹೋಗಿ ಏನ್ ನಿಜವಾಗಿಯೂ ಇಷ್ಟೊಂದು ಭೂಮಿ ಇದೆಯಲ್ಲ, ಏನ್ ಮಾಡ್ತಾ ಇದ್ದಾರೆ ಇವರು, ಮುತಾವಲಿಗಳು ಏನ್ ಮಾಡ್ತಾ ಇದ್ದಾರೆ, ಎಷ್ಟು ರೂಪಾಯಿ ಕೊಟ್ಟಿದ್ದಾರೆ, ಒಂದು ವೇಳೆ ಬಾಡಿಗೆ ಕೊಟ್ಟಿದ್ರೆ ಅದನ್ನ ಎಷ್ಟು ರೂಪಾಯಿ ಕೊಟ್ಟಿದ್ದಾರೆ, ಅಲ್ಲೇನಾದ್ರೂ ಅವ್ಯವಹಾರ ನಡೆದಿದ್ಯಾ, ಇದೆಲ್ಲ ಯಾರಾದ್ರೂ ಪರೀಕ್ಷೆ ಮಾಡಿದಾರ ಅಂದ್ರೆ ಮಾಡಿದ್ದಾರೆ. ಅದಕ್ಕೋಸ್ಕರನೇ ಸಚ್ಚಾರ್ ಕಮಿಟಿ ಅಂತಲೇ ಒಂದು ಕಮಿಟಿ ಮಾಡಿದ್ರು. ಅವರು ದೇಶಾದ್ಯಂತ ಸಂಚಾರ ಮಾಡಿ ವಕ್ಫ್ ಆಸ್ತಿಗಳನ್ನ ಪರಿಶೀಲನೆ ಮಾಡಿ ಒಂದು ವರದಿಯನ್ನ ಕೊಟ್ಟರು. ನಿಮಗೆ ಈಗ ಶಾಕ್ ಆಗುತ್ತೆ, ಬರೀ ಈ ವಕ್ಫ್ ಆಸ್ತಿ ಎಷ್ಟಿದೆಯಲ್ಲ ಇದರ ಆದಾಯ ಮೂಲ ಕರೆಕ್ಟಾಗಿ ಲೆಕ್ಕ ಹಾಕಿದ್ರೆ ಎಷ್ಟು ಬರ್ಬೇಕು ಗೊತ್ತಾ? ಸರಾಸರಿ 12,000 ಕೋಟಿ ರೂಪಾಯಿಯಷ್ಟು ಆದಾಯ ಬರಬೇಕು.
ಎಷ್ಟು? 12,000 ಕೋಟಿ ಆದಾಯ ಮೂಲ ಬರೀ ನಾ ಹೇಳ್ತಾ ಇರೋದು. ಅಷ್ಟು ಆದಾಯ ಬರಬೇಕು ಅವ್ರ ಹತ್ರ ಇರೋ ಆಸ್ತಿಯಿಂದ. ಆದರೆ ಸಚ್ಚ ರಿಪೋರ್ಟ್ ಪ್ರಕಾರ ಎಷ್ಟು ಬರ್ತಿದೆ ಆದಾಯ ಅಂದ್ರೆ, ಇದು 2006ರಲ್ಲಿ ಕೊಟ್ಟಂತ ರಿಪೋರ್ಟ್, ಆಗ ಬರ್ತಾ ಇದ್ದಂತ ಆದಾಯ ಮೂಲ 163 ಕೋಟಿ. 12,000 ಕೋಟಿಯಲ್ಲಿ 163 ಕೋಟಿಯಲ್ಲಿ ಎಷ್ಟು ವ್ಯತ್ಯಾಸ ಅಂತ ನೀವು ಆಲೋಚನೆ ಮಾಡಿ. ಇಷ್ಟು ಡಿಫರೆನ್ಸ್ ಆಗ್ತಾ ಇದೆ. ಅಲ್ಲೇ ಈಗ ತಪ್ಪಿದೆ, ಅಲ್ಲೇ ಲೋಪವಿದೆ, ಅಲ್ಲೇ ಅವ್ಯವಹಾರ ಆಗ್ತಾ ಇದೆ, ಸರಿಯಾಗಿ ಮ್ಯಾನೇಜ್ ಮಾಡ್ತಾ ಇಲ್ಲ. ಹಾಗೆ ಮುತಾವಲಿಗಳು ಎಷ್ಟೋ ಕಡೆ ಲಂಚವನ್ನು ಪಡೆದು ಚಿಕ್ಕಾಸಿಗೆ, ಕವಡೆ ಕಾಸಿಗೆ ಭೂಮಿಯನ್ನು ಕೊಟ್ಟುಬಿಟ್ಟಿದ್ದಾರೆ ಬಾಡಿಗೆ ಹೆಸರಲ್ಲಿ ಅನ್ನುವಂಥ ಮಾತುಗಳು ಕೂಡ ಇದೆ. ಸೊ ಅದೇ ಕಾರಣಕ್ಕಾಗಿ ಈಗ ವಕ್ಫ್ಗೆ ತಿದ್ದುಪಡಿ ಬರಬೇಕು, ತಿದ್ದುಪಡಿ ಆಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ಈಗ ತಿದ್ದುಪಡಿ ಕಾಯ್ದೆಯನ್ನ ತಂದಿರುವಂಥದ್ದು. ಇಷ್ಟೆಲ್ಲ ಅವ್ಯವಹಾರ ಆಗ್ತಾ ಇದೆ, ಎಷ್ಟು ಆದಾಯ ಬರಬೇಕು ಅಷ್ಟು ಬರ್ತಾ ಇಲ್ಲ, ಎಲ್ಲ ಕಣ್ಣಿಗೆ ಕಾಣಿಸ್ತಾ ಇದೆ. ಏನಾದ್ರೂ ಇದನ್ನು ಸರಿ ಮಾಡೋ ಕ್ರಮ ತೆಗೆದುಕೊಂಡಿದ್ದಾರಾ ಅಂದ್ರೆ ಇಲ್ಲ. ಯಾಕಂದ್ರೆ ಅಲ್ಲೂ ಕೂಡ ಪ್ರಾಮಾಣಿಕ ಕೈಗಳಿಲ್ಲ, ಪ್ರಾಮಾಣಿಕ ಕೈಗಳ ಕೊರತೆ ಇದೆ. ಅದಕ್ಕೋಸ್ಕರವೇ ಈಗ ಆ ಪ್ರಾಮಾಣಿಕ ಕೈಗಳನ್ನ ತರುವ ಉದ್ದೇಶದಿಂದ ಈ ಬಿಲ್ನ ತರ್ತಾ ಇದ್ದೀವಿ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಸರಿ, ಹಾಗಾದ್ರೆ ಈ ಬಿಲ್ಲಲ್ಲಿ ಏನಿದೆ, ಏನು ಬದಲಾವಣೆ ಮಾಡ್ತಾ ಇದ್ದಾರೆ ನೋಡಿ. ವಕ್ಫ್ ಆಕ್ಟ್ 1995 ಪ್ರಕಾರ, ಅದರ ಸೆಕ್ಷನ್ 40ರ ಪ್ರಕಾರ ವಕ್ಫ್ಗೆ ಯಾವುದಾದ್ರೂ ಒಂದು ಜಮೀನು, ಯಾವುದಾದ್ರೂ ಒಂದು ಭೂಮಿ ಇದು ತಮಗೆ ಸೇರಿದ್ದು ಅಂತ ಅನ್ನಿಸ್ಬಿಟ್ರೆ ಆಯ್ತು, ಅವ್ರಿಗೆ ಅನ್ಸಿದ್ರೆ ಆಯ್ತು, ಅವರೇ ಸ್ವಯಂ ಪ್ರೇರಿತವಾಗಿ ಹೋಗಿ ಅದನ್ನ ಸರ್ವೆ ಮಾಡಿಸಬಹುದು. ಆ ಅಧಿಕಾರವನ್ನ ಈ ಆಕ್ಟ್ ಕೊಟ್ಟಿದೆ, ಈಗಿರುವ ಆಕ್ಟ್. ಇದು ಬಹಳ ಮುಖ್ಯವಾದ ಬದಲಾವಣೆ ಈಗ ಮಾಡ್ಲಿಕ್ಕೆ ಹೊರಟಿರುವಂತದ್ದು ಸರ್ಕಾರ. ಸೊ ಇದನ್ನ ತೆಗೆದಾಕ್ಲಿಕ್ಕೆ ಈ ಸರ್ಕಾರ ಈಗ ಸಿದ್ಧವಾಗಿದೆ. ಈಗ ವಕ್ಫ್ ಆಸ್ತಿ ಅಂತ ಅಂದ್ಕೂಡ್ಲೆ ಹೋಗಿ ಸರ್ವೆ ಮಾಡಿಸಿ ತಮ್ಮ ವಶಕ್ಕೆ ತೆಗೆದುಕೊಳ್ತೀವಿ ಅಂದ್ರೆ, ನೀವು ನೋಡಿರ್ಬೋದು ಜಮೀರ್ ಅಹಮದ್ ಖಾನ್ ಅವ್ರದ್ದು ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ನೀವು ಗಮನಿಸಿರ್ಬೋದು. ಅವ್ರು ಹೇಳ್ತಾರೆ ಅದರಲ್ಲಿ, ಮೊದಲನೇ ದಿನ ಹೋಗಿ ಗುರುತು ಮಾಡೋದು, ಇದು ವಕ್ಫ್ ಭೂಮಿ ಅಂತ ಹೇಳಿ, ಎರಡನೇ ದಿನ ವಿಡಿಯೋ ಕಾನ್ಫರೆನ್ಸ್ ಮಾಡೋದು, ಮೂರನೇ ದಿನ ಹೋಗಿ ವಶಕ್ಕೆ ತೆಗೆದುಕೊಳ್ಳೋದು ಅಂತೇಳಿ ಅವ್ರು ಹೇಳ್ತಾ ಇದ್ರು. ಅಂದ್ರೆ ಇದೇ ಈ ಸೆಕ್ಷನ್ 40 ಇದೆಯಲ್ಲ, ಸೆಕ್ಷನ್ 40, ಅದರ ಅಡಿಯಲ್ಲೇ ಆ ಹಕ್ಕು ಅಧಿಕಾರ ಅವರಿಗೆ ಇರುವಂತದ್ದು. ಸೊ ಈಗ ಮನಸ್ಸೋ ಇಚ್ಛೆ ಯಾವ್ದಾದ್ರೂ ಭೂಮಿ ಯಾರೋ ರೈತರು ಉಳುಮೆ ಮಾಡ್ತಿರೋದು ಹೋಗಿ ನಮ್ದು ಅಂತಲೇ ವಶಕ್ಕೆ ತೆಗೆದುಕೊಳ್ಳೋದಿದೆಯಲ್ಲ, ಅದಕ್ಕೆ ಕಡಿವಾಣ ಹಾಕುವ ಸಲುವಾಗಿಯೇ ಈಗ ಈ ತಿದ್ದುಪಡಿ ಕಾಯ್ದೆಯನ್ನ ತರ್ತಾ ಇರುವಂತದ್ದು ನಂಬರ್ 1. ಇನ್ನು ನಂಬರ್ 2 ನೋಡಿ, ಸೆಕ್ಷನ್ 4ರ ಪ್ರಕಾರ ಸರ್ಕಾರ ಸರ್ವೆ ಕಮಿಷನರ್ಗಳನ್ನ ಕಳಿಸಬಹುದು ಅಂತ ಹೇಳಿ ಇದರಲ್ಲಿದೆ. ಅಂದ್ರೆ ಯಾವ್ದಾದ್ರು ಒಂದು ಭೂಮಿ ನಮ್ದು ಅಂತ ಅನ್ಸಿದ್ರೆ ಆ ಭೂಮಿಯನ್ನು ವಶಕ್ಕೆ ತೆಗೆದುಕೊಳ್ಳಿಕ್ಕೆ ಸರ್ವೆ ಕಮಿಷನರ್ ಹೋಗ್ಬೇಕಲ್ಲ, ಕಳಿಸ್ಬೋದು ಸರ್ಕಾರ, ಇವ್ರು ಕೇಳಿದ್ರೆ ಕಳಿಸ್ಬೇಕು. ಹಾಗಂತೇಳಿ ಈ ಸೆಕ್ಷನ್ನಲ್ಲಿ ಅವಕಾಶ ಇದೆ, ವಕ್ಫ್ ಕಾಯ್ದೆಯಲ್ಲಿ ಅವಕಾಶ ಇದೆ. ಸೆಕ್ಷನ್ 4ರ ಪ್ರಕಾರ ಆ ಅಧಿಕಾರ ಅವರಿಗಿದೆ. ಸರ್ವೆ ಕಮಿಷನರ್ ಕರ್ಕೊಂಡು ಹೋಗೋದು, ಸರ್ವೆ ಮಾಡಿಸೋದು, ನಮ್ದು ಅಲ್ಲಿ ತಗೊಳ್ಳೋದು. ಸೊ ಇದಾಗಬಾರದು ಅನ್ನುವ ಹಿನ್ನೆಲೆಯಲ್ಲೂ ಈ ತಿದ್ದುಪಡಿ ಕಾಯ್ದೆಯನ್ನ ತರ್ತಾ ಇದ್ದಾರೆ. ಆದರೆ ಒಂದು ಕಂಡೀಷನ್ ಇದೆ. ಏನಪ್ಪಾ ಅಂದ್ರೆ, ಈಗ ನೋಡಿದ ಜಾಗ ಎಲ್ಲ ನಮ್ದು ಅಂತ ಹೇಳ್ಬಿಟ್ರೆ, ಅದಕ್ಕೊಂದು ದಾಖಲೆ ಕೊಡ್ಬೇಕಲ್ಲ, ಇದು ನಮ್ದು ಅಂತ ಹೇಳೋದಕ್ಕೆ. ಆ ದಾಖಲೆಯೂ ಇಲ್ಲ ಅಂತಾರೆ. ಯಾಕೆ ಕೇಳಿದ್ರೆ ಅವ್ರು ಹೇಳ್ತಾರೆ, ನೋಡಿ ನಮ್ಮ ಮುಸ್ಲಿಂ ಲಾ ಪ್ರಕಾರ ವಕ್ಫ್ ಆಸ್ತಿನ ಯಾರಾದರೂ ಒಬ್ರು ಕೊಡಬೇಕು ಅಂದ್ರೆ ಅದು ದಾಖಲೆಗಳ ಮೂಲಕ ಕೊಡಬೇಕು ಅಂತ ಇಲ್ಲ. ಸುಮ್ಮನೆ ಈ ಆಸ್ತಿ ನಂದು, ವಕ್ಫ್ಗೆ ಕೊಡ್ತಾ ಇದ್ದೀನಿ ಅಲ್ಲಿ ಬಾಯಿ ಮಾತಲ್ಲಿ ಹೇಳಿದ್ರು ಕೂಡ ಅದು ನಮ್ಮ ಆಸ್ತಿ ಆಗುತ್ತೆ. ಆ ರೀತಿ ಎಷ್ಟೋ ಲಕ್ಷ ಎಕರೆ ಆಸ್ತಿ ನಮಗೆ ಬಂದಿದೆ, ಸೊ ಅದಕ್ಕೆಲ್ಲ ದಾಖಲೆ ಇಲ್ಲ ಅಂತ ಹೇಳ್ತಾರೆ. ಹಿಂಗಾಗ್ಬಿಟ್ರೆ ಯಾವ್ದಾದ್ರು ಒಂದು ಭೂಮಿ ತೋರಿಸ್ಬಿಟ್ಟು ಇದು ನಮ್ದು, ನಮಗೆ ಕೊಟ್ಟಿದ್ರು, ಆದ್ರೆ ದಾಖಲೆ ಇಲ್ಲ, ಬಾಯಿ ಮಾತಲ್ಲಿ ಕೊಟ್ಟಿದ್ದು ಅಂದ್ಬಿಟ್ರೆ ಯಾರ ಭೂಮಿ ಉಳಿಯುತ್ತೆ? ಅದಕ್ಕೆ ಕರ್ನಾಟಕದಲ್ಲಿ ಇಷ್ಟರ ಮಟ್ಟಿಗೆ ಗೊಂದಲ ಆಗಿದ್ದು, ಅಷ್ಟರ ಮಟ್ಟಿಗೆ ಜನ ರೊಚ್ಚಿಗೆದ್ದಿದ್ದು, ಅದಕ್ಕೆ ರೈತ ಹೋರಾಟ ಆರಂಭ ಆಗಿದ್ದು. ನೋಡಿ, ಸುಮ್ಮನೆ ಅಲ್ಲ, ಇರೋ ಬರೋ ಭೂಮಿ ಎಲ್ಲ ನಮ್ದು, ಬಾಯಿ ಮಾತಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ಯಾರು ಕೇಳಲಿಕ್ಕೆ ಸಾಧ್ಯ? ಅದಕ್ಕೋಸ್ಕರವೇ ಈಗ ಈ ತಿದ್ದುಪಡಿ ಕಾಯ್ದೆಯ ಮೂಲಕ ಸರ್ಕಾರ ಹೇಳಿದೆ, 6 ತಿಂಗಳ ಒಳಗಾಗಿ ವಕ್ಫ್ ಆಸ್ತಿ ಯಾವ್ದೇ ಇದೆಯೋ ಅದನ್ನ ಡಿಜಿಟಲೈಸೇಷನ್ ಮಾಡ್ಕೊಳ್ಳಿ, ರೆಕಾರ್ಡ್ ಕೊಡಿ, ಡಿಜಿಟಲೈಸೇಷನ್ ಮಾಡ್ಕೊಳ್ಳಿ, ಗಣಕೀಕೃತ ಆಗ್ಬಿಡ್ಲಿ, ಅದು ಕಂಪ್ಯೂಟರ್ ಸೇರ್ಕೊಳ್ಳಿ, ಡಿಜಿಟಲೈಸ್ ಆಗಿರಲಿ. ಹಾಗಿದ್ರೆ ಅದು ನಿಮ್ದು. ಇಲ್ಲದೆ ಇದ್ರೆ ಇಲ್ಲ ದಾಖಲೆ ಇಲ್ಲ, ಬಾಯಿ ಮಾತಲ್ಲಿ ಕೊಟ್ಟಿದ್ದಾರೆ, ಅದ್ ನಮ್ದು ಇದ್ ನಮ್ದು, ರೈತರು ಉಳುಮೆ ಮಾಡ್ತಿರೋದು ನಮ್ದು ಅಂತ ಎಲ್ಲ ತಗೊಂಡು ಹೋಗ್ಬಿಟ್ರೆ ಯಾವ ಭೂಮಿ ಉಳಿಯಲಿಕ್ಕೆ ಸಾಧ್ಯ ಈ ದೇಶದಲ್ಲಿ? ಅದೇ ಹೇಳ್ತಿದ್ರಲ್ಲ, ವಿಧಾನಸೌಧ ನಮ್ದು, ಪಾರ್ಲಿಮೆಂಟ್ ನಮ್ದು ಅಂತೇಳಿ, ಹಂಗಾಗ್ಬಿಡುತ್ತೆ ಪರಿಸ್ಥಿತಿ. ಈ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತಹ ದಾವೆಗಳಿರುತ್ತಲ್ಲ, ಅರ್ಜಿಗಳಿರುತ್ತಲ್ಲ, ಅದನ್ನ ತೀರ್ಮಾನ ಮಾಡಲಿಕ್ಕೆ ಒಂದು ಟ್ರಿಬ್ಯುನಲ್, ಈ ವಕ್ಫ್ದೇ ಒಂದು ಟ್ರಿಬ್ಯುನಲ್ ಕೂಡ ಇದೆ. ಆ ಟ್ರಿಬ್ಯುನಲ್ ಮುಂದೆ ಹೋಗ್ಬೇಕು. ಯಾರಿದ್ದೇನೇ ಇಲ್ಲ ನಮ್ಮ ಭೂಮಿನ ಹಿಂಗೆ ವಕ್ಫ್ ಅಂತ ಹೇಳ್ತಿದ್ದಾರೆ ಅಂತ ಒಬ್ಬ ರೈತನಿಗೆ ಅವರು ಅವನ ಪಹಣಿಯಲ್ಲೇ ವಕ್ಫ್ ಆಸ್ತಿಯಲ್ಲಿ ಬರ್ದಿದ್ರೆ ಅವನು ಆ ಟ್ರಿಬ್ಯುನಲ್ ಮುಂದೆ ಹೋಗಿ ಅರ್ಜಿ ಕೊಡಬೇಕು. ವಕ್ಫ್ ಪರವಾಗಿ ಇರುವಂತಹ ಟ್ರಿಬ್ಯುನಲ್ ಅವರ ಪರವಾಗಿ ತೀರ್ಮಾನ ಕೊಡುತ್ತೆ. ಅದಕ್ಕೋಸ್ಕರವೇ ಈಗ ಈ ಕಾಯ್ದೆಯಲ್ಲಿ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಆ ಟ್ರಿಬ್ಯುನಲ್ನ ತೀರ್ಮಾನವನ್ನು ಕೂಡ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ಬೋದು, ಹೈಕೋರ್ಟಿಗೆ ಹೋಗ್ಬೋದು. ಈಗ ಯಾವುದೋ ಒಬ್ಬ ರೈತ ಹೋಗ್ತಾನೆ, ಇಲ್ಲಪ್ಪ ಇದು ವಕ್ಫ್ದೆ ಅಂತ ಅವ್ರು ಹೇಳ್ಬಿಡ್ತಾರೆ. ಕಡೆಗೆ ಆ ರೈತ ಹೈಕೋರ್ಟ್ಗೆ ಬಂದು, ನೋಡಿ ನನಗೆ ಹೀಗೆ ಅನ್ಯಾಯ ಆಗಿದೆ, ವಕ್ಫ್ನ ಟ್ರಿಬ್ಯುನಲ್ಗೆ ಹೋದಾಗ ಈ ರೀತಿ ವಕ್ಫ್ದೆ ಅಂತ ಹೇಳ್ತಿದ್ದಾರೆ, ಬಟ್ ಇದು ನಂದು ಅಂತ ಹೇಳಿ ಅವನು ಹೈಕೋರ್ಟಿಗೆ ಹೋಗ್ಬೋದು, ಅಲ್ಲಿ ಪ್ರಶ್ನೆ ಮಾಡ್ಬೋದು. ಆ ಒಂದು ಅವಕಾಶವನ್ನು ಕೂಡ ಈ ತಿದ್ದುಪಡಿ ಕಾಯ್ದೆ ಕೊಡ್ತಾ ಇದೆ. ನ್ಯಾಯಸಮ್ಮತ ಅಲ್ವಾ? ನ್ಯಾಯಾಲಯಕ್ಕೆ ಹೋಗ್ಲಿಕ್ಕೆ ಒಂದು ಅವಕಾಶ ಇರಬೇಕಲ್ಲ, ಯಾವುದೇ ರೈತ ಆಗಲಿ ಅನ್ನದಾತ ಆಗಲಿ, ಆ ಒಂದು ಅವಕಾಶವನ್ನು ಕೂಡ ಈ ಕಾಯ್ದೆ ಕೊಡ್ತಾ ಇದೆ ಅನ್ನುವಂಥದ್ದು. ಹಾಗೆ ಈ ವಕ್ಫ್ ಕಾಯ್ದೆ DCಗಳಿಗೆ, ಡಿಸ್ಟ್ರಿಕ್ಟ್ ಕಲೆಕ್ಟರ್ಸ್ ಇರ್ತಾರಲ್ಲ, ಅವರಿಗೆ ಹೆಚ್ಚು ಅಧಿಕಾರವನ್ನು ಕೊಡ್ತಾ ಇದೆ. ಇದರಲ್ಲಿ ಸ್ಪಷ್ಟವಾಗಿದೆ ಈ ಕಾಯ್ದೆಯಲ್ಲಿ, district collector as an arbiter to decide whether a property is a Waqf or government land. ಅಂದ್ರೆ ಅದು ಸರ್ಕಾರಕ್ಕೆ ಸೇರಿದ ಜಾಗವೋ ಅಥವಾ ವಕ್ಫ್ ಜಾಗವೋ ಅಥವಾ ಒಬ್ಬ ರೈತನಿಗೆ ಸೇರಿದ ಜಾಗವೋ ಅದನ್ನು ತೀರ್ಮಾನ ಮಾಡುವಂತ ಅಧಿಕಾರವನ್ನ DCಗೆ ಕೊಡುತ್ತೆ ಈಗ.
ಬರೀ ವಕ್ಫ್ನ ಅಧಿಕಾರಿಗಳೇ ಕೂತ್ಕೊಂಡು ತೀರ್ಮಾನ ಮಾಡೋದಲ್ಲ, ಜಿಲ್ಲಾಧಿಕಾರಿ ಯಾರಿರ್ತಾರೆ ಅವರು ತೀರ್ಮಾನ ಮಾಡುವಂತ ಅಧಿಕಾರವನ್ನು ಕೂಡ ಈ ವಕ್ಫ್ ಕಾಯ್ದೆ ಕೊಡ್ತಾ ಇದೆ. ಅಂದ್ರೆ ಇಲ್ಲಿವರೆಗೂ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಏನು ಅಧಿಕಾರ ಇತ್ತಲ್ಲ, ಆ ಅಧಿಕಾರ DCಗೆ ಈಗ ವರ್ಗಾವಣೆ ಆಗುತ್ತೆ ಅಂಥದ್ದೊಂದು ಬದಲಾವಣೆಯನ್ನು ಕೂಡ ಈ ವಕ್ಫ್ ಕಾಯ್ದೆ ತರ್ತಾ ಇದೆ ಅನ್ನುವಂಥದ್ದು. ನೋಡಿ, ಸಹಜವಾಗಿ ಈ ಬದಲಾವಣೆಗಳೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳ ಹಾಗೆಯೇ ಗೋಚರಿಸ್ತಾ ಇದೆ. ಆದರೆ ಎಲ್ಲರೂ ಒಪ್ಕೋತಾರ? ಈಗಾಗಲೇ ಓವೈಸಿ ಇದನ್ನು ವಿರೋಧ ಮಾಡಿದ್ದಾರೆ. ಅವ್ರೇನ್ ಹೇಳ್ತಿದ್ದಾರೆ, ಬಿಜೆಪಿ ಸರ್ಕಾರ ವಕ್ಫ್ ಆಸ್ತಿಯನ್ನ ತನ್ನ ವಶಕ್ಕೆ ಪಡೀಲಿಕ್ಕೆ ಮಾಡಿರುವಂತಹ ಷಡ್ಯಂತ್ರ ಇದು, ಸಂಚಿದು ಅಂತಲೇ ಅವರು ವಿರೋಧ ಮಾಡ್ತಾ ಇದ್ದಾರೆ. ವಿರೋಧಗಳು ಸಹಜ. ಈಗ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಕೊಡ್ತಾರೆ. ಅದಕ್ಕೋಸ್ಕರವೇ ನೋಡಿ, ಯಾವಾಗ ಕಳೆದ ಅಧಿವೇಶನದಲ್ಲಿ ಮಂಡನೆ ಮಾಡಿದ್ರು ಕಿರಣ್ ರಿಜಿಜು ಅವರು, ಕೂಡಲೇ ಅದನ್ನ JPC ಕೊಟ್ಟರು, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕೊಟ್ಟರು, ಅಲ್ಲಿ ಪರಿಶೀಲನೆ ಆಗ್ಲಿ ಅಂತ ಹೇಳಿ ಅವಕಾಶ ಕೊಟ್ಟರು. ಅವರೆಲ್ಲ ಕಡೆ ಓಡಾಡಿದ್ದಾರೆ, ಕರ್ನಾಟಕಕ್ಕೂ ಬಂದಿದ್ರು, ಅಹವಾಲುಗಳನ್ನ ಸ್ವೀಕರಿಸಿದ್ದಾರೆ. ಅದೆಲ್ಲವನ್ನು ಪರಿಶೀಲಿಸಿ ಅದಕ್ಕೆ ಅನುಗುಣವಾಗಿ ಅವರನ್ನು ರಿಪೋರ್ಟ್ ಕೊಡ್ತಾರೆ. ಅದನ್ನು ಆಧರಿಸಿ ಈಗ ಕೆಲವು ಬದಲಾವಣೆಗಳೊಂದಿಗೆ ಈಗ ವಕ್ಫ್ ತಿದ್ದುಪಡಿ ಕಾಯ್ದೆ ಅಂಗೀಕಾರ ಆಗ್ಲಿಕ್ಕೆ ಸಜ್ಜಾಗಿದೆ. ಈ ಬದಲಾವಣೆಗಳನ್ನ ನಾನು ನಿಮ್ಗೆ ಹೇಳಿದ್ದೀನಿ, ಏನೇನಿದೆ ಈ ಹೊಸ ವಕ್ಫ್ ತಿದ್ದುಪಡಿ ಕಾಯ್ದೆಯಲ್ಲಿ, ಏನೇನಿದೆ, ಯಾವ ಕಾರಣಕ್ಕಾಗಿ ಈ ಕಾಯ್ದೆಯನ್ನು ತರ್ತಾ ಇದ್ದಾರೆ, ಅವೆಲ್ಲವನ್ನು ಕೂಡ ವಿವರಿಸಿದ್ದೇನೆ. ಇದೆಲ್ಲವನ್ನು ಕೇಳಿದ ನಂತರ ಈಗ ನೀವು ಹೇಳಿ, ವಕ್ಫ್ ತಿದ್ದುಪಡಿ ಕಾಯ್ದೆ ಅಗತ್ಯ ಇದೆಯೋ ಇಲ್ಲವೋ, ಈ ಬದಲಾವಣೆಗಳು ಆಗ್ಬೇಕಾ ಬೇಡವಾ, ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಅಂಗೀಕಾರ ಆಗ್ಬೇಕಾ ಅಥವಾ ಆಗಬಾರದಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.